ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನೀರಾವರಿ ಇಲಾಖೆಯ ಕಚೇರಿಯನ್ನು ಸ್ಥಳದಲ್ಲಿ ಯಥಾಸ್ಥಿತಿಯಲ್ಲಿ ಉಳಿಸಿಕೊಂಡು ಮುಖ್ಯ ರಸ್ತೆಯಿಂದ 45 ಮೀಟರ್ ಜಾಗವನ್ನು ಬಿಟ್ಟು 4 ಎಕರೆ ವಿಸ್ತೀರ್ಣದಲ್ಲಿ 15 ಕೋಟಿ ವೆಚ್ಚದ ಅನುದಾನದಲ್ಲಿ ಪಟ್ಟಣದಲ್ಲಿನ ವಿವಿಧ ತಾಲೂಕು ಮಟ್ಟದ ಇಲಾಖೆಗಳ ಕಚೇರಿಗೆ ಅಗತ್ಯ ಸ್ಥಳಾವಕಾಶ ಇರುವಂತೆ ಮಿನಿ ವಿಧಾನಸೌಧವನ್ನು ನಿರ್ಮಾಣ ಮಾಡುವುದರಿಂದ ಸಾರ್ವಜನಿಕರಿಗೆ ಒಂದೇ ಸೂರಿನಲ್ಲಿ ಅಗತ್ಯವಿರುವ ಎಲ್ಲಾ ಕಚೇರಿಗಳಲ್ಲಿ ತಮ್ಮ ಕೆಲಸಗಳನ್ನು ಮಾಡಿಕೊಳ್ಳುವುದಕ್ಕೆ ಅನುಕೂಲವಾಗುತ್ತದೆ ಎನ್ನುವ ಉದ್ದೇಶದಿಂದ ಮಿನಿ ವಿಧಾನಸೌಧವನ್ನು ರೂಪಿಸಲಾಗಿದೆ. ಗುತ್ತಿಗೆದಾರರು ಉತ್ತಮ ಗುಣಮಟ್ಟದಲ್ಲಿ ಕಡಿಮೆ ಸಮಯದಲ್ಲಿ ಕಟ್ಟಡ ನಿರ್ಮಾಣ ಮಾಡಿದ್ದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ನೀರಾವರಿ ಇಲಾಖೆ ಅಭಿಯಂತರರಾದ ವಿಜಯಲಕ್ಷ್ಮಿ ಹಾಗೂ ನೀರಾವರಿ ಇಲಾಖೆ ಎಇಇ ಹನುಮಂತಪ್ಪ ಅವರಿಗೆ ಅಗತ್ಯ ಸೂಚನೆಗಳನ್ನು ನೀಡಿದರು.
17/10/2021ರಲ್ಲಿ ಫೈನಲ್ ಆರ್ಡರ್ ಮಾಡಿದ್ವಿ. ಪಂಚಾಯತಿ ಮಾಡಿ ಆಧಾರ್ ಕಾರ್ಡ್ ಬಂದು ನಿರ್ಮಾಣಕ್ಕಾಗಿ ಮಾನ್ಯಪಟ್ಟಣದಲ್ಲಿ 456 ನಂಬರ್, 463 ನಂಬರ್, ಒಟ್ಟು 2 ಎಕರೆ 28 ಗುಂಟೆ 4 ಎಕರೆ ಜಮೀನಲ್ಲಿ ತಾಲೂಕು ಆಡಳಿತ ಕಟ್ಟಡವನ್ನು ನಿರ್ಮಾಣ ಮಾಡಲು ಕಾರ್ಯಫಲಕ ಎಂದು ಕರ್ನಾಟಕ ಗೌರ್ಮೆಂಟ್ ಕಾಯ್ದೆಯನ್ನು ತಯಾರಿಸಿಕೊಟ್ಟು 10 ಕೋಟಿ ರೂಪಾಯಿ ಮಾಡಿದ್ದಾರೆ. ಹಾಗಾಗಿ ಅವರ ಆರ್ಡರ್ ಸರ್ಕಾರದ ಇದು. ಹಾಂ, ಹಾಗಾಗಿ ಈಗ ನಿಮ್ಗೆ ಅದರಿ ಬದಲಿನಲ್ಲಿ ಏನು ಕೊಡಬೇಕು ಅಂತಲೂ ಕ್ಲೀನಾಗಿ ಅದನ್ನು ಒಂದು ಆರ್ಡರ್ ಕೊಡಿ. ನಿಮ್ಗೆ ಬೇಕಾದ್ರೆ ಒಂದು ಕಾಪಿ ತೊಗೊಂಡು ಇಟ್ಕೊಳ್ರಿ ನೀವು. ಹಾಂ, ಕೊಟ್ರಲ್ಲ ನಿಮಗೆ.
ಇಲ್ಲ ಸರ್, ಈಗ ಅಲ್ಲಿ ಗಿಡ ಇದೆ, ಸ್ಕೂಟಿ ಇದೆ ಅಲ್ಲ ಸರ್, ಸ್ಕೂಟಿ ಹತ್ರ ಬರುತ್ತೆ.
ಈಗ ಆ ಕಂಪೌಂಡ್ ಬಂದ್ರೆ ಇದು ಬರಂಗಿಲ್ಲ ಬಿಲ್ಡಿಂಗ್.
ಹಿಂದ್ಗಡೆ ಹೋಗುತ್ತೆ ಸರ್. ಬಿಲ್ಡಿಂಗ್ ಸರ್.
ಆ ಕಂಪೌಂಡ್ ತಗೊಂಡ್ರೆ ಈ ಬಿಲ್ಡಿಂಗ್ ಬರಂಗಿಲ್ಲ.
ಅದೇ ಸರ್, ಇಲ್ಲಿ ಮೂರು ಕಾರ್ನರ್ಗೆ ಬರುತ್ತೆ ಸರ್, ಒಂದು 5 ಮೀಟರ್ ಬಿಲ್ಡಿಂಗ್ ಅದಾಗುತ್ತೆ.
ಇಲ್ಲ, ಮೊದಲು ಹೇಳು, ಟೋಟಲ್ ಅಂತ ಎಷ್ಟು 50?
ಹಾಂ ಸರ್, ಟೋಟಲ್ ಇಲ್ಲಿ 152 ಮೀಟರ್ ಇದೆ ಸರ್.
ಟೋಟಲ್
ಟೋಟಲ್.
ನೋಡಿ, ಈಗ ನಿಮಗೆ ಬೇಕಾದ್ರೆ ಇದು 60 ಸೆಂಟ್ರ್ ಬಾರ್ಡರ್. ಆಮೇಲೆ ಇದು ಎಷ್ಟು ಉಳಿದ ನೋಡೋಣ ಅಂತ ನಾವು. ಈ ಸೈಡ್ ಜಾಸ್ತಿ ಉಳಿದ್ರೆ ಉಳಿಯೋಲ್ದಾಕ, ಇದನ್ನು ಎಷ್ಟು ಉಳಿದ್ರೆ ಅವ್ರು ಉಳಿಸ್ಬೇಕಲ್ಲ ಅಂತ ನಾನು. ಅದನ್ನು ಆಫೀಸಲ್ಲಿ, ಗೌರ್ಮೆಂಟ್ ಆಫೀಸ್.
ಆ ಲೈನ್ ಇದೆ ನೋಡಿ ಸರ್, ಅಲ್ಲಿ ಬಿಲ್ಡಿಂಗ್ ಔಟ್ ಮುಂದ್ಗಡೆ ಫ್ಲಾಗ್ ಇದೆ ಸರ್, ಫ್ಲಾಗ್ ಸ್ಟೇಟ್.
ಬಿಲ್ಡಿಂಗ್ ಸರ್, ಬಿಲ್ಡಿಂಗ್ ಸರ್.
ಕಾರ್ಯಕ್ರಮದಲ್ಲಿ ಶಾಸಕ ಹಂಪಯ್ಯ ನಾಯಕ್, ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀ ವೀರೇಶ್ ಡಿ, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ತಹಸೀಲ್ದಾರ್ ರಾಜು ಪಿರಂಗಿ, ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ಬಿ ದೇವರಮನೆ, ಪಂಚ ಗ್ಯಾರಂಟಿ ಅಧ್ಯಕ್ಷರಾದ ಬಿಕೆ ಅಮರೇಶಪ್ಪ, ಮುಖಂಡರಾದ ಶರಣಯ್ಯ ನಾಯಕ್, ಖಾಲಿದ್ ಗುರು, ಬಸವಂತಪ್ಪ, ರಾಮಕೃಷ್ಣ, ಕುರ್ಡಿ ಚಂದ್ರಶೇಖರ್, ಮದ್ಲಾಪುರ ಹನುಮೇಶ್, ರಾಜ ಸುಭಾಷ್ ಚಂದ್ರ ನಾಯಕ್, ರುದ್ರಪ್ಪ ಅಂಗಡಿ, ಜಿ ಶಿವಮೂರ್ತಿ, ಮಹಾಬಳೇಶ್ವರ್, ಶಂಕರಪ್ಪ ಗೌಡ, ಮಹಾಂತೇಶ್, ಆದಂಬೇಗ್, ಚನ್ನಪ್ಪ ಪೋತ್ನಾಳ್, ಜಯಪ್ರಕಾಶ್ ಸೇರಿದಂತೆ ಪುರಸಭೆ ಸದಸ್ಯರು, ಜೆಇ ಚೇತನ್, ಕೃಷ್ಣ ಸೇರಿದಂತೆ ಇನ್ನಿತರರು ಇದ್ದರು.